ದಸರಾ ಹಬ್ಬದ ಪ್ರಯುಕ್ತ ಎಲ್ಲರೂ ಗಾಡಿ ವಾಷಿಂಗಿಗೆ ಬಂದಿದ್ವಿ. ನಮ್ಮ ಬೇಬಿ ನಿಂತವಳೆ ಇಲ್ಲಿ, ನಮ್ಮ ಗಜ್ಮಾ ಮುತ್ತಂಗ ಗಾಡಿ ನಿಂತೈತಿದು. ಅಲ್ಲಿ ನಮ್ಮ ಶಿವ ಬ್ರದರ್ ಗಾಡಿ ವಾಷಿಂಗ್ ಆಗ್ತಿದೆ. ಇಲ್ಲಿ ನೋಡಿ, ಗಾಂಡು ನಸಿ ಬಂದ್ರೆ ಇದೆ, ಟೈರ್ ಪಂಚರ್ ಆಗಿದೆ, ಸ್ಟೆಪ್ನಿ ಬಿಸ್ತವ್ರೆ. ನಮ್ಮ ಗಜ್ಮಾ ಮುತ್ತೆಯವ್ರಂತೂ ಹೆಂಗವ್ರ ನೋಡಿ. ಇದು ನಮ್ಮ ಮಂಜು ಗಾಡಿ. ನಮ್ಮ ಗಾಡಿ ಫುಲ್ ವಾಷಿಂಗ್ ಆಗಿ ನಿಂತ್ಕೊಂಡೈತಿ ಇಲ್ಲಿ. ನಮ್ಮ ಗಜ್ಮಾ ಮುತ್ತೆ ಇವತ್ತು ಫುಲ್ ವಾಷಿಂಗ್ ಮಾಡ್ಸ್ಯಾನ ಅವ್ನ ಗಾಡಿನ. ಫುಲ್ ವಾಷಿಂಗ್ ಆಗೈತೆ ನಮ್ಮ ಗಾಡಿನ ಇವತ್ತು. ಎಲ್ಲ ಇವತ್ತೆಲ್ಲ ಕ್ಲೀನ್ ಎಲ್ಲ ಪೂಜೆ ಗೀಜೆ ಮಾಡಿ ರೆಸ್ಟ್ ಮಾಡೋದು ಇವತ್ತಿನ ದಿನ. ನಮ್ಮ ಗಾಡಿ ಫುಲ್ ವಾಷಿಂಗು. ಹಿಂದ್ಗಡೆ ತೊಟ್ಟಿ ಕೆಲಸ ಸ್ವಲ್ಪ ನೀರಿತ್ತು, ಇಲ್ಲಿದೆ ಕರೆಕ್ಟ್ ಹಾಕೋಕ್ಕೆ. ಇವತ್ತೆಲ್ಲ ಫ್ರೆಶ್ ಅಪ್ ಆಗಿ ಕ್ಲೀನ್ ಆಗಿ ತಗೊಂಡು. ಇವನು ನಮ್ಮ ಪ್ರಜ್ಜು ಅಂತ.
ಪೂರಾ ಪಟಾಸ್ खेलते.
ನಮ್ಮ ಡಾರ್ಲಿಂಗಿಗೆ ನಾವೆಲ್ಲ ಕಟ್ಬಿಟ್ಟಿವಿ. ಅವರು ಅವ್ರವ್ರ ಡಾರ್ಲಿಂಗಿಗೆ ಅವ್ರವ್ರು ಕಟ್ತಾವ್ರೆ, ರೆಡಿ ಮಾಡ್ತಾವ್ರೆ. ನಮ್ಮ ಅಣ್ಣರು ಅವಾಗಲೇ ಹೆಂಗೆ ಹಾಕಿದ್ರು ಮನೆ ಅನ್ನೋದು ಆಮೇಲೆ <laughs> ವಿಡಿಯೋ ತೋರಿಸ್ತೀನಿ ಫೋಟೋ. ಇವಾಗ ಬೇರೆ ಚೇಂಜ್ ಮಾಡಿದ್ದಾರೆ. ನಮ್ಮ ಗಜ ಮುತ್ತರು ಒಳ್ಳೆ ಚೇಂಜ್ ಮಾಡ್ತವ್ರೆ. ನಮ್ಮ ಬೇಬಿ ಸಿಂಪಲ್ ಹಾಕಿದ್ದೀನಿ. ಎಲ್ಲ ವಾಶಪ್ ಹೋದ್ವಿ. ನಮ್ಮ ಬೇಬಿ, ನಮ್ಮ ಗಜ್ಮ ಮುತ್ತರ್ ಬೇಬಿ, ನಮ್ಮ ಪ್ರಜ್ಜು ಬೇಬಿ, ಇನ್ನಿಬ್ಬರು ಬ್ರದರ್ಗಳು ಅವ್ರು ಇನ್ನೂ ಮೈ ತಗೊಂಬರಕ್ಕೆ ಹೋಗ್ಯಾರೆ. ನಮ್ದೆಲ್ಲ ಗಾಡಿ ಪೂಜೆ ಆಯಿತು. ಹೇಗಿದೆ ದಸರಾ ಪೂಜೆ ನೋಡಿ. ಬೆಂಗಳೂರಲ್ಲಿ ಸಿಂಪಲಾಗಿ ಮಾಡಿದ್ದೀವಿ.
ತಲೆ ಮ್ಯಾಗ ಹೊಡ್ದಾವ. ಏ ಹಸುವಾಗೈತೆ, ಹೊಡಿಲೆ ಕೈ ಪೈ ಹಾಕತ್ತಾರ. ಹೊಡಿ ಯಾವಾಗ.